ನಮಸ್ಕಾರ, Vನಯ NEWSಗೆ ಸ್ವಾಗತ. ನಾನು ವಿನುತಾ ಎಚ್ಚಲ್. ಬಾಬಾ ಹಾಗೂ ಜ್ಯೋತಿಷಿಯ ಮಾತನ್ನ ನಂಬಿ ಕಳೆದ 4-5 ತಿಂಗಳಿಂದ ಯುವತಿಯೊಬ್ಬಳನ್ನ ಮನೆಯಲ್ಲಿಯೇ ಕೂಡಿ ಹಾಕಿ ಚಿತ್ರ ಹಿಂಸೆ ನೀಡಿರುವಂತಹ ಅಮಾನವೀಯ ಘಟನೆಯೊಂದು ಬೆಂಗಳೂರಿನ ಲಗ್ಗೆರೆಯಲ್ಲಿ ಬೆಳಕಿಗೆ ಬಂದಿದೆ. ಇದೀಗ ಯುವತಿಯ ತಮ್ಮನನ್ನ ಪೊಲೀಸರು ಬಂಧಿಸಿದ್ದು, ಡೋಂಗಿ ಬಾಬನನ್ನ ಸ್ಥಳೀಯರು ಥಳಿಸಿದ್ದಾರೆ. ಈ ಕುರಿತ ಕಂಪ್ಲೀಟ್ ಡೀಟೇಲ್ಸ್ ನಾನಿವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ಬೆಂಗಳೂರಿನ ಲಗ್ಗೆರೆಯಲ್ಲಿ ಅಮಾನವೀಯ ಘಟನೆ. ನಕಲಿ ಬಾಬನ ಮಾತು ಕೇಳಿ ಮನೆಯಲ್ಲಿ ಯುವತಿಯನ್ನ ಕೂಡಿಟ್ಟು ಚಿತ್ರಹಿಂಸೆ. ನಕಲಿ ಬಾಬನನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿದು ಪೊರಕೆಯಿಂದ ಹೊಡೆದ ಸ್ಥಳೀಯರು. ಆಧುನಿಕ ಸಮಾಜ ಎಷ್ಟೇ ಪ್ರಗತಿ ಹೊಂದಿದ್ರೂ ಕೂಡ ಮೂಢನಂಬಿಕೆಯಿಂದ ಕೆಲವರು ಹೊರಬಂದಿಲ್ಲ. ಬೆಂಗಳೂರಿನ ಲಗ್ಗೆರೆಯಲ್ಲಿ ಇವತ್ತು ಅಮಾನವೀಯ ಘಟನೆಯೊಂದು ಬೆಳಕಿಗೆ ಬಂದಿದೆ. ನಕಲಿ ಜ್ಯೋತಿಷಿ ಬಾಬನ ಮಾತು ಕೇಳಿ 26 ವರ್ಷದ ಯುವತಿಯನ್ನ 4 ತಿಂಗಳು ಮನೆಯಲ್ಲೇ ಕೂಡಿಟ್ಟು ಚಿತ್ರಹಿಂಸೆಯನ್ನ ನೀಡಲಾಗಿದೆ. ಈ ಫೋಟೋದಲ್ಲಿ ಮುದ್ದಾಗಿ ಕಾಣ್ತಿರೋ ಈಕೆ ಮಮತಾಶ್ರೀ. 4 ತಿಂಗಳ ಹಿಂದೆ ಬೆನ್ನು ನೋವು ಅಂತ ಮನೆಯವರಿಗೆ ತಿಳಿಸಿದಾಳೆ. ಮನೆಯವರು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಕೊಡಿಸೋದನ್ನ ಬಿಟ್ಟು ಜ್ಯೋತಿಷಿ ಬಾಬನ ಮೊರೆ ಹೋಗಿದ್ದಾರೆ. 4 ತಿಂಗಳಿಂದ ಇಂಜಿನ್ ಆಯಿಲ್, ಅರಿಶಿನ ನೀರು ಕುಡಿಸಿ ಯುವತಿಯ ಆರೋಗ್ಯವನ್ನ ಮತ್ತಷ್ಟು ಕ್ಷೀಣಿಸುವಂತೆ ಮಾಡಿದ್ದಾರೆ. ಹೊಟ್ಟೆ ನೋವು ತಾಳಲಾರದೆ ಮನೆಯಲ್ಲಿ ಮಮತಾಶ್ರೀ ಕಿರುಚಾಡಿದ್ರೂ ಕೂಡ ಆಸ್ಪತ್ರೆಗೆ ಮಾತ್ರ ದಾಖಲಿಸಿರಲಿಲ್ಲ. ಇವತ್ತು ನಕಲಿ ಬಾಬನನ್ನ ಸ್ಥಳೀಯರು ರೆಡ್ ಹ್ಯಾಂಡ್ ಆಗಿ ಹಿಡಿದು ಸಖತ್ ಗೂಸ ಕೊಟ್ಟಿದ್ದಾರೆ. ಇನ್ನು 4 ತಿಂಗಳಿಂದ ಯಾವುದೇ ಆಸ್ಪತ್ರೆಗೆ ತೋರಿಸಿಲ್ಲ ಅಂತ ಸ್ಥಳೀಯರು ಮಾಹಿತಿ ನೀಡಿದ್ದಾರೆ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಅಧಿಕಾರಿಗಳ ಗಮನಕ್ಕೂ ಕೂಡ ಇದೀಗ ತರಲಾಗಿದೆ.
ಇದು ಯಾವ ರೀತಿ ನಿಮ್ಗೆ ಗೊತ್ತಾಯಿತು?
ನಮಗೆ ಸ್ಥಳೀಯರಿಂದ ನಮಗೆ ಈ ಥರ ನಡೀತಾ ಇದೆ ಅಂತ ಮೆಸೇಜ್ ಬಂತು. ಹಾಗಾಗಿ ನಾವು ಬಂದ್ವಿ. ಬಂದರೆ ಅವ್ನು ಹೇಳ್ತಾನೆ, ಅವ್ನು ಏನಂತ ಒಪ್ಕೊಂಡಿದ್ದಾನೆ, ಈ ನಾನು ಕೊಡ್ತಿರೋಂಥ ಇದನ್ನು ಮೆಡಿಷನ್ನ 4 ಗೋಡೆ ಮಧ್ಯೆನೇ ಇರಬೇಕು, ಯಾರಿಗೂ ಇನ್ಫಾರ್ಮ್ ಮಾಡಬಾರ್ದು, ಯಾರಿಗೂ ಹೇಳಬಾರ್ದು ಅನ್ನೋದು.
ತೀವ್ರ ಅಸ್ವಸ್ಥತೆಯಿಂದ ನರಳಾಡ್ತಾ ಇದ್ದ ಯುವತಿಯನ್ನ ಬೆಂಗಳೂರು ಉತ್ತರ ವಲಯದ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಶಶಿಧರ್ ಟೀಮ್ ನೇತೃತ್ವದಲ್ಲಿ ರಕ್ಷಣೆಯನ್ನ ಮಾಡಲಾಗಿದೆ.
ಇದೀಗ ಕಿದ್ವಾಯಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನು ಕೂಡ ಕೊಡಿಸಲಾಗ್ತಿದೆ. ಸ್ವಂತ ಅಕ್ಕನಿಗೆ ಕಿರುಕುಳ ಕೊಟ್ಟ ಆರೋಪದ ಮೇರೆಗೆ ಯುವತಿಯ ತಮ್ಮ ಪ್ರಶಾಂತ್ ಹಾಗೂ ನಕಲಿ ಬಾಬಾ ಬೊಮ್ಮನಹಳ್ಳಿಯ ಅಬ್ದುಲ್ನನ್ನ ನಂದಿನಿ ಲೇಔಟ್ ಪೊಲೀಸರು ವಶಕ್ಕೆ ಪಡೆದು ಇದೀಗ ವಿಚಾರಣೆ ನಡೆಸುತ್ತಿದ್ದಾರೆ. ಇನ್ನು ಸ್ಥಳೀಯರು ಅವರ ತಮ್ಮನೇ ಸಾಯಿಸೋದಕ್ಕೆ ಪ್ರಯತ್ನಿಸ್ತಿದ್ದ ಅಂತ ಕೂಡ ಆರೋಪವನ್ನ ಮಾಡಿದ್ದಾರೆ. ಮಮತಾಶ್ರೀಗೆ ಕಳೆದ ತಿಂಗಳು ಆಸ್ಪತ್ರೆಗೆ ತೋರಿಸಿದಾಗ ಕ್ಯಾನ್ಸರ್ ಇರೋದು ದೃಢವಾಗಿದೆ. 3 ತಿಂಗಳಿಂದ ನರಳಾಡಿದ್ರೂ ಕೂಡ ಆಸ್ಪತ್ರೆಗೆ ದಾಖಲಿಸಿರಲಿಲ್ಲ. ಸ್ಥಳೀಯರೇ ಒಬ್ಬರೇ ಆಸ್ಪತ್ರೆಗೆ ಕರೆದುಕೊಂಡೋಗಿ ಪರೀಕ್ಷಿಸಿದಾಗ ಕ್ಯಾನ್ಸರ್ ಇರೋದು ಗೊತ್ತಾಗಿತ್ತು. ಆಗಲೂ ಕೂಡ ಇವರು ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಿರ್ಲಿಲ್ಲ. ನೋವು ತಾಳಲಾರದೆ ಮಮತಾಶ್ರೀ ಕಿರುಚಾಡಿದ್ರೆ ಯುವತಿಯನ್ನ ಒಡೆಯೋದು, ಅವ್ಯಾಚ ಪದಗಳಿಂದ ಬೈಯೋದನ್ನ ಮಾಡ್ತಿದ್ರಂತೆ ಅವರ ತಮ್ಮ ಮತ್ತು ತಾಯಿ. ಅವರ ತಮ್ಮನಿಗೆ ಸ್ಥಳೀಯರು ಇದೀಗ ಸರಿಯಾಗಿ ಗೂಸ ಕೊಟ್ಟು ಬುದ್ಧಿವಾದ ಹೇಳಿದ್ದಾರೆ. ಒಟ್ನಲ್ಲಿ ಬಂಗಾರದಂತ ಬದುಕು ಕಟ್ಟಿಕೊಳ್ಳಬೇಕಾಗಿದ್ದ 26 ವರ್ಷದ ಯುವತಿ ತಾಯಿ ತಮ್ಮನ ಮೂಢನಂಬಿಕೆಗೆ ತನ್ನ ಜೀವವನ್ನೇ ಕಳೆದುಕೊಳ್ಳೋ ಸ್ಥಿತಿಗೆ ಬಂದು ತಲುಪಿದ್ದಾಳೆ. ಆಗ್ಲೋ ಈಗ್ಲೋ ಉಸಿರು ನಿಲ್ಲುವಷ್ಟು ಕ್ರಿಟಿಕಲ್ ಸ್ಥಿತಿಗೆ ತಲುಪಿದ್ದು ಜೀವನ್ಮರಣದ ಹೋರಾಟ ನಡೆಸ್ತಿದ್ದಾಳೆ. ಅದೇನೇ ಆಗ್ಲಿ, ನಂಬಿಕೆ ಭಕ್ತಿ ಇರಲಿ, ಆದ್ರೆ ಮೌಢ್ಯವನ್ನ ಬಲವಾಗಿ ನಂಬಿ ಜೀವಕ್ಕೆ ಕುತ್ತು ತಂದ್ಕೊಳ್ಬೇಡಿ.